ನಟ ದರ್ಶನ್ ಹಾಗೂ ಪವಿತ್ರಗೌಡ ಇಬ್ಬರು ಕೊಲೆ ಕೇಸ್ನಲ್ಲಿ ಭಾಗಿಯಾಗಿದ್ದು ವಿಚಾರಣೆ ನಡೆಯುತ್ತಿದೆ. ಆದರೆ ಇದೀಗ ಪವಿತ್ರಗೌಡ ಇದ್ದಕ್ಕಿದ್ದಂತೆ ಗರಂ ಆಗಿದ್ದಾರೆ. ಹಾಗಾದ್ರೆ ಪವಿತ್ರಗೌಡ ಮಾಡಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಸದ್ಯ ಪವಿತ್ರಗೌಡ ಜಾಮೀನಿನ ಮೇಲೆ ಹೊರಬಂದಿದ್ದಾರೆ. ದರ್ಶನ್ ಕೂಡ ನೆಮ್ಮದಿಯಿಂದ ಕಾಲ ಕಳೆಯುತ್ತಿದ್ದಾರೆ. ಚಿತ್ರರಂಗದಲ್ಲಿ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಹಾಗಂತ ನೆಮ್ಮದಿಯಿಂದ ಇರಲು ಸಾಧ್ಯ ಇಲ್ಲ. ಯಾಕಂದ್ರೆ ರೇಣುಕಾಸ್ವಾಮಿ ಪ್ರಕರಣ ಇನ್ನೂ ಮುಗಿದಿಲ್ಲ, ವಿಚಾರಣೆ ನಡೆಯುತ್ತಿದೆ. ಇಂದು ಬೆಂಗಳೂರಿನ ಸಿಸಿಎಚ್ 57ನೇ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ನಡೆದಿದೆ. ಇದೇ ಸಮಯದಲ್ಲಿ ಪ್ರಕರಣದಲ್ಲಿ A1 ಆರೋಪಿಯಾದ ಪವಿತ್ರಗೌಡ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ವಿಚಾರಣೆಯನ್ನು ಮುಗಿಸಿಕೊಂಡು ಹೊರಬಂದ ಪವಿತ್ರ ನಾನೇನು ಮಾತನಾಡಲಿ ಎಂದು ಗರಂ ಆಗಿದ್ದಾರೆ. ದರ್ಶನ್ ಬಗ್ಗೆ ಮಾತನಾಡಿ ಅಂತ ಕೇಳುತ್ತಿದ್ದಂತೆ ಮುಖದಲ್ಲಿ ಕೋಪ ಮಾಡಿಕೊಂಡು ಸರಸರನೆ ಕಾರು ಹತ್ತಿ ಹೊರಟು ಹೋಗಿದ್ದಾರೆ. ಅಲ್ಲಿ ನೂಕಾಟ ತಳ್ಳಾಟ ನಡೆಯದಿದ್ರೆ ಬಹುಶಃ ಪವಿತ್ರಗೌಡ ಮಾತನಾಡುತ್ತಿದ್ದರೇನೋ. ಆದರೆ ಗದ್ದಲ ಗಲಾಟೆಯ ವಾತಾವರಣ ಅಲ್ಲಿ ಇದ್ದದ್ದರಿಂದ ಪವಿತ್ರಗೌಡ ಅವರನ್ನು ಅಲ್ಲಿಂದ ಅವರ ಸಹೋದರ ಕರೆದುಕೊಂಡು ಹೋಗಿದ್ದಾರೆ. ಇನ್ನು ಇಂದು ದರ್ಶನ್ ಮತ್ತು ಪವಿತ್ರಗೌಡ ಮತ್ತೊಮ್ಮೆ ಮುಖಾಮುಖಿ ಆಗಬೇಕಿತ್ತು. ಆ ಗಳಿಗೆಗೆ ಅನೇಕರು ಕಾಯುತ್ತಿದ್ದರು ಕೂಡ. ಆದರೆ ದರ್ಶನ್ ನ್ಯಾಯಾಲಯಕ್ಕೆ ಬರಲೇ ಇಲ್ಲ. ಬದಲಿಗೆ ಮೊನ್ನೆಯೆಲ್ಲ ವಿಮಾನ ನಿಲ್ದಾಣದಿಂದ ರಾಜಾರೋಷವಾಗಿ ಆರಾಮಾಗಿ ನಡೆದುಕೊಂಡು ಬಂದಿದ್ದ ದರ್ಶನ್ ಇಂದು ಬೆನ್ನು ನೋವು ಎಂದು ಹೇಳಿ ವಿಚಾರಣೆಗೆ ಗೈರಾಗಿದ್ದರು. ದರ್ಶನ್ ಅವರ ಈ ನಡೆ ನ್ಯಾಯಾಧೀಶರ ಅಸಮಾಧಾನಕ್ಕೆ ಕಾರಣವಾಯಿತು. ಪವಿತ್ರಗೌಡ ಅವರು ಇತ್ತೀಚೆಗೆ ಯಾಕೋ ದರ್ಶನ್ ಅವರಿಂದ ತಾವೇ ದೂರ ಆಗುತ್ತಿದ್ದಾರೆ ಎಂದು ನೆಟ್ಟಿಗರು ಮಾತನಾಡಿಕೊಳ್ಳುತ್ತಿದ್ದಾರೆ. ಆದರೆ ಪವಿತ್ರಗೌಡ ಏನ್ ಪ್ಲಾನ್ ಮಾಡಿದ್ದಾರೋ ಕಾದು ನೋಡಬೇಕು. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.